ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೆಂತೆ ಸೊಪ್ಪನ್ನು ಬಳಸ್ಕೊಂಡು ಒಂದು ರುಚಿಯಾದ ಗೊಜ್ಜನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ತುಂಬಾನೇ ಸಿಂಪಲ್ ಆಗಿದೆ, ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಎರಡು ಹಿಡಿಯಾಗುವಷ್ಟು ನೋಡಿ ಇಷ್ಟು ಪ್ರಮಾಣದಲ್ಲಿ ಮೆಂತೆ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಹಾಗೆ ಎರಡು ಆಲೂಗಡ್ಡೆ, ಎರಡು ಟೊಮೆಟೊವನ್ನು ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಟು ಅದರಲ್ಲಿ ಎರಡು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ನಂತರ ಒಂದು ಟೀ ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕಿ, ಸಾಸಿವೆ ಚಟಪಟ ಅಂದ ನಂತರ ಒಂದೆರಡು ಒಣಮೆಣಸಿನ ಪೀಸನ್ನ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಜಜ್ಜಿರುವ ಏಳೆಂಟು ಬೆಳ್ಳುಳ್ಳಿ ಎಸಳುಗಳನ್ನ ಹಾಕ್ತಾ ಇದ್ದೇನೆ. ಮಳೆಗಾಲ ಆಗಿರೋದ್ರಿಂದ, ಸೊಪ್ಪಿನ ಪದಾರ್ಥ ಆಗಿರೋದ್ರಿಂದ ಚೆನ್ನಾಗಾಗ್ತದೆ ಅಂತ ಹಾಕಿದ್ದೇನೆ. ನಿಮ್ಗೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬಹುದು, ಹಾಕಿದ್ರೆ ರುಚಿಯಾಗಿರ್ತದೆ. ನಂತರ ಸ್ವಲ್ಪ ಅರಿಶಿಣವನ್ನ ಹಾಕಿದ್ದೇನೆ. ಈಗ ಇದಕ್ಕೆ ಕಟ್ ಮಾಡಿರುವಂತಹ ಎರಡು ಟೊಮೆಟೊ ಹಣ್ಣನ್ನ ಹಾಕ್ತಾ ಇದ್ದೇನೆ. ಟೊಮೆಟೊವನ್ನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ತೇನೆ. ಟೊಮೆಟೊ ಎಷ್ಟು ಮೆತ್ತಗಾಗ್ತದೆ ಅಷ್ಟು ಒಳ್ಳೇದು. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನ ಚೆನ್ನಾಗಿ ಬಾಡಿಸ್ಕೊಳ್ತೇನೆ. ನಿಮಗೆ ಈರುಳ್ಳಿ ಬೇಕು ಅಂತ ಅನ್ಸಿದ್ರೆ ಈರುಳ್ಳಿಯನ್ನು ಕೂಡ ಇದಕ್ಕೆ ಹಾಕೊಳ್ಬೋದು, ನಾನು ಹಾಕ್ಲಿಲ್ಲ. ನಂತರ ಕಟ್ ಮಾಡಿರುವ ಆಲೂಗಡ್ಡೆಯ ಹೋಳುಗಳನ್ನ ಹಾಕಿದ್ದೇನೆ. ನಂತರ ಕಟ್ ಮಾಡಿರುವಂತಹ ಮೆಂತೆ ಸೊಪ್ಪನ್ನ ಹಾಕೊಳ್ತಾ ಇದ್ದೇನೆ. ಸೊಪ್ಪು ಮೊದಲಿಗೆ ತುಂಬಾ ಅಂತ ಅನ್ಸಿದ್ರು ಕೂಡ ಬಿಸಿ ಮುಟ್ತಾ ಇದ್ದ ಹಾಗೆ ಅದು ಕುಗ್ಗಿ ಹೋಗ್ತದೆ. ಈಗ ಬಾಣಲೆ ಫುಲ್ ಆಗಿದೆ. ಇನ್ನೊಂದು ಹತ್ತು ನಿಮಿಷದಲ್ಲಿ ಇದನ್ನ ಚೆನ್ನಾಗಿ ಹುರಿಯುವಾಗ ಅದು ಸ್ವಲ್ಪನೇ ಸ್ವಲ್ಪ ಆಗ್ತದೆ. ಮೆಂತೆ ಸೊಪ್ಪು, ಆಲೂಗಡ್ಡೆ ಎಲ್ಲವನ್ನ ಎಣ್ಣೆಯಲ್ಲಿಯೇ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆಗ ಮೆಂತೆಯ ಘಮ ಕೂಡ ಚೆನ್ನಾಗಿ ಬರ್ತದೆ, ರುಚಿಯೂ ಕೂಡ ಚೆನ್ನಾಗಾಗ್ತದೆ. ಬಾಣಲೆ ಫುಲ್ ಆಗಿದೆ, ನಿಧಾನವಾಗಿ ಮಗ್ಚ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೊಂದು ಮಸಾಲೆಯನ್ನ ರೆಡಿ ಮಾಡ್ತೇನೆ. ಮೊದಲಿಗೆ ಮಾಡಿಟ್ಕೊಂಡ್ರು ಆಗ್ತದೆ, ನಾನು ಈಗ ತೋರಿಸ್ತಾ ಇದ್ದೇನೆ. ಮೂರು ಟೇಬಲ್ ಚಮಚ ಆಗುವಷ್ಟು ಕಡಲೆಬೇಳೆಯನ್ನ ಹಾಕಿದ್ದೇನೆ. ನಂತರ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು ಒಂದೆರಡು ನಿಮಿಷ ಕಡಲೆಬೇಳೆಯನ್ನ ಹುರ್ಕೊಳ್ತೇನೆ. ಸಣ್ಣ ಉರಿಯಲ್ಲಿ ಕಡಲೆಬೇಳೆಯನ್ನ ಹುರ್ಕೊಳ್ಬೇಕು. ಒಂದು ನಾಲ್ಕು ಬ್ಯಾಡಗಿ ಮೆಣಸನ್ನ ನಾನಿಲ್ಲಿ ಬಳಸ್ತಾ ಇದ್ದೇನೆ. ಖಾರಕ್ಕೆ ನಂತರ ನಾನು ಸ್ವಲ್ಪ ಜೀರಿಗೆ ಮೆಣಸನ್ನು ಕೂಡ ಹಾಕೊಳ್ತೇನೆ. ಹಾಗಾಗಿ ನಾಲ್ಕೇ ನಾಲ್ಕು ಬ್ಯಾಡಗಿ ಮೆಣಸನ್ನ ಹಾಕಿದ್ದೇನೆ. ನಿಮಗೆ ಜೀರಿಗೆ ಮೆಣಸು ಇಲ್ಲ ಅಂದ್ರೆ ಗುಂಟೂರು ಮೆಣಸನ್ನ ಬೇಕಾದ್ರೆ ಸೇರಿಸ್ಕೊಳ್ಬೋದು. ಸ್ವಲ್ಪ ಹುರಿದಾದ ನಂತರ ಅರ್ಧ ಟೇಬಲ್ ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜವನ್ನ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲ ಪರಿಮಳ ಬರುವ ತನಕ ಹುರ್ಕೊಳ್ತೇನೆ. ಮುಕ್ಕಾಲು ಭಾಗ ಹುರಿದಾದ ನಂತರ ಈಗ ಇದಕ್ಕೆ ಒಂದು ಟೇಬಲ್ ಚಮಚ ಆಗುವಷ್ಟು ಜೀರಿಗೆಯನ್ನ ಹಾಕೊಳ್ತಾ ಇದ್ದೇನೆ. ಜೀರಿಗೆ ಬೇಗನೆ ಹುರಿತದೆ, ಹಾಗಾಗಿ ಕೊನೆಯಲ್ಲಿ ಹಾಕೊಂಡ್ರೆ ಸಾಕು. ಚೆನ್ನಾಗಿ ಒಂದ ಐದು ನಿಮಿಷದ ಒಳಗಡೆ ಎಲ್ಲ ಮಸಾಲೆಯು ಕೂಡ ಹುರಿದಾಗ್ತದೆ. ಸಣ್ಣ ಉರಿಯಲ್ಲಿ ಎಲ್ಲವನ್ನ ಹುರ್ಕೊಳ್ಬೇಕು.
ಜೀರಿಗೆ ಹಾಕ್ತಾ ಇದ್ದ ಹಾಗೆ ಎಣ್ಣೆ ಬಾಣಲೆಯ ಬಿಸಿಗೆ ಚೆನ್ನಾಗಿ ಚಟಪಟ ಅಂತದೆ. ಉರಿಯನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ಹುರಿದಿರುವ ಮಸಾಲೆಗಳನ್ನು ಹಾಕಿ ಇದನ್ನ ನುಣ್ಣಗೆ ಪೌಡ್ರನ್ನ ಮಾಡ್ಕೊಂಡ್ರೆ ಆಯ್ತು. ಮಾಡುವಾಗ ನಾನು ಸ್ವಲ್ಪ ಜೀರಿಗೆ ಮೆಣಸನ್ನ ಹಾಕಿ ಪೌಡ್ರನ್ನ ಮಾಡ್ಕೊಂಡಿದ್ದೇನೆ ಖಾರಕ್ಕೋಸ್ಕರ. ನಿಮಗೆ ಖಾರ ಬೇಡ ಅಂತಿದ್ರೆ, ಖಾರ ಕಡಿಮೆ ತಿನ್ನೋದಾದ್ರೆ ಬ್ಯಾಡಗಿ ಮೆಣಸನ್ನ ಮಾತ್ರ ಬಳಸ್ಕೊಂಡ್ರೆ ಆಯ್ತು. ಇದಕ್ಕೆ ಮತ್ತೆ ಕಾಯಿಯನ್ನೆಲ್ಲ ಹಾಕುವ ಕ್ರಮ ಇಲ್ಲ. ಬೇಳೆಯನ್ನು ಕೂಡ ನಾವು ಇಲ್ಲಿ ಬಳಸುವುದಿಲ್ಲ. ಕಡಲೆ ಬೇಳೆಯನ್ನ ಹುರಿದು ಹಾಕುವುದು ಮಾತ್ರ. ತೊಗರಿ ಬೇಳೆಯನ್ನೆಲ್ಲ ಬೇಯಿಸಿ ಹಾಕುವ ಕ್ರಮವೂ ಕೂಡ ಇಲ್ಲ ಇಲ್ಲಿ. ಚೆನ್ನಾಗಿ ಮೆಂತೆ ಸೊಪ್ಪೆಲ್ಲ ಬಾಡಿದೆ. ಒಂದು ಹತ್ತು ನಿಮಿಷ ನಾನು ಚೆನ್ನಾಗಿ ಬಾಡಿಸ್ಕೊಂಡಿದ್ದೇನೆ. ಆಲೂಗಡ್ಡೆಯು ಕೂಡ ಸ್ವಲ್ಪ ಮೆತ್ತಗಾಗಿದೆ. ನಂತರ ಇದಕ್ಕೆ ಹುರಿದು ಪುಡಿ ಮಾಡಿರುವಂತಹ ಮಸಾಲೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರವೇ ನಾವು ಇದಕ್ಕೆ ನೀರನ್ನು ಸೇರಿಸ್ಕೊಳ್ಬೇಕು. ನೀರನ್ನು ಹಾಕಿ ಕುದಿಸಿ ನಂತರ ಮಸಾಲೆ ಪುಡಿಯನ್ನು ಹಾಕ್ಲಿಕ್ಕೆ ಹೋದ್ರೆ ಗಂಟಾಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನೀರನ್ನು ಹಾಕ್ಕೊಳ್ಬೇಕು. ಹುಣಸೆ ಹಣ್ಣಿನ ರಸವನ್ನು ಹಾಕಿದ್ದೇನೆ. ನಂತರ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೇನೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಚೆನ್ನಾಗಿ ಕುದಿಯುತ್ತಿರುವ ನೀರನ್ನ ಹಾಕೊಳ್ತಾ ಇದ್ದೇನೆ. ತಣ್ಣಗಿನ ನೀರನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ, ರುಚಿ ಚೇಂಜ್ ಆಗ್ತದೆ. ಬಿಸಿ ಬಿಸಿಯಾಗಿರುವ ನೀರನ್ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆಬೇಳೆಯನ್ನ ಹಾಕಿರೋದ್ರಿಂದ ಚೆನ್ನಾಗಿ ಗಟ್ಟಿಯಾಗಿ ಬರ್ತದೆ ಇದು. ಆಲೂಗಡ್ಡೆಯನ್ನು ಕೂಡ ನಾವು ಹಾಕಿದ್ದೇವೆ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಬರ್ತದೆ. ನಿಮಗೆ ಅನ್ನದ ಜೊತೆ ನೀರಾಗಿ ಬೇಕು ಅಂತಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ಳಿ, ಅಥವಾ ಚಪಾತಿ ರೊಟ್ಟಿಗಳ ಜೊತೆ ಸರ್ವ್ ಮಾಡೋದಾದ್ರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕೊಂಡು ಗಟ್ಟಿಯಾಗಿ ಮಾಡ್ಕೊಂಡ್ರೆ ಆಯ್ತು. ತಣ್ಣಗಾದ ನಂತರ ಇದು ಮತ್ತು ಕೂಡ ಗಟ್ಟಿ ಆಗ್ತದೆ. ಈ ಹದದಲ್ಲಿ ನಾನು ಗೊಜ್ಜನ್ನ ರೆಡಿ ಮಾಡ್ಕೊಂಡಿದ್ದೇನೆ. ತುಂಬಾನೇ ಪರಿಮಳವಾಗಿ ಇದೆ, ಊಟಕ್ಕಂತೂ ತುಂಬಾನೇ ಸಖತ್ತಾಗಿರ್ತದೆ ಅಂತಾನೆ ಹೇಳ್ಬೋದು. ಖಂಡಿತ ನೀವು ಮೆಂತೆ ಸೊಪ್ಪನ್ನ ತಂದು ಈ ರೆಸಿಪಿಯನ್ನು ಒಮ್ಮೆ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡೋದಂತೂ ಗ್ಯಾರಂಟಿ. ಈಗ ಊಟದ ತಟ್ಟೆಯನ್ನು ರೆಡಿ ಮಾಡ್ತಾ ಇದ್ದೇನೆ. ಉಪ್ಪು, ಉಪ್ಪಿನಕಾಯಿ, ಮೆಂತೆ ಸೊಪ್ಪಿನ ಗೊಜ್ಜು, ಹಾಗೆ ಹಲಸಿನ ಬೀಜ, ಸೌತೆಕಾಯಿ ಹಾಕಿ ಮಾಡಿದಂತಹ ಒಂದು ಸಾಂಬಾರ್, ಕಡಲೆ ಹಿಟ್ಟಿನಿಂದ ಮಾಡಿದಂತಹ ಬರ್ಫಿ, ಮೊಸರು, ಅನ್ನ, ಮೇಲ್ಗಡೆಯಿಂದ ತುಪ್ಪವನ್ನು ಹಾಕಿ ಮೆಂತೆ ಸೊಪ್ಪಿನ ಗೊಜ್ಜನ್ನು ಹಾಕಿ ಊಟ ಮಾಡ್ಲಿಕ್ಕಂತೂ ಸೂಪರ್ ಆಗಿರ್ತದೆ. ಖಂಡಿತ ನೀವು ಇದೇ ರೀತಿಯಲ್ಲಿ ಮನೆಯಲ್ಲಿ ಮೆಂತೆ ಸೊಪ್ಪಿನ ಗೊಜ್ಜನ್ನ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ.
ಕೊನೆಯಲ್ಲಿ ಹಲಸಿನ ಬೀಜ ಹಾಗೂ ಸೌತೆಕಾಯಿ ಹಾಕಿ ಮಾಡಿದಂತಹ ಸಾಂಬಾರ್ ಮತ್ತು ಬೇಸನ್ ಬರ್ಫಿಯ ಲಿಂಕನ್ನು ಕೊಟ್ಟಿರ್ತೇನೆ. ಖಂಡಿತ ನೀವು ನೋಡಿ ಮನೆಯಲ್ಲಿ ಟ್ರೈ ಮಾಡಿ.
ರೆಸಿಪಿ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಇದೇ ರೀತಿ ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.